ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳ ಸಂಪೂರ್ಣ ಮಾಸ ಭವಿಷ್ಯ, ಯಾವ ರಾಶಿಗೆ ಯಾವ ಫಲ ಇದೆ, ಯಾವ ರಾಶಿಗೆ ಅದೃಷ್ಟ ಹಾಗೂ ಯಾವ ರಾಶಿಯವರಿಗೆ ಶುಭ ಫಲ ಮತ್ತು ಅಶುಭ ಫಲ ಇದೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಇಂಚಿಂಚಾಗಿ ತಿಳಿಸ್ಕೊಡ್ತೀವಿ. ಒಟ್ಟಾರೆಯಾಗಿ ಹನ್ನೆರಡು ರಾಶಿ ಚಕ್ರ ಚಿಹ್ನೆಯ ದ್ವಾದಶ ರಾಶಿಯ ಫಲಾಫಲ ಹೇಗಿರುತ್ತೆ ಮತ್ತು ಆರೋಗ್ಯ, ಹಣಕಾಸು, ವೃತ್ತಿ ಜೀವನ, ಪ್ರೇಮ ಸಂಬಂಧ, ಕುಟುಂಬ, ಶಿಕ್ಷಣ, ವ್ಯಾಪಾರ ವ್ಯವಹಾರ ಹಾಗೂ ಇನ್ನಿತರ ಸಂಪೂರ್ಣ ವಿವರಗಳು ಈ ವಿಡಿಯೋದಲ್ಲಿ ಎಲ್ಲವನ್ನು ತಿಳಿಸ್ಕೊಡ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳಿನಲ್ಲಿ ಹನ್ನೆರಡು ರಾಶಿಗಳಿಗೆ ಕೆಳಗಿನಂತೆ ನೀಡಲಾದ ಮೂಲತಃ ಜ್ಯೋತಿಷ್ಯ ವಿಷಯದಲ್ಲಿ ಗ್ರಹಗಳ ಆಧಾರಿತವಾಗಿ ಗ್ರಹಗಳ ಗೋಚಾರ ಫಲವಾಗಿ ಎಲ್ಲ ರಾಶಿ ಚಕ್ರ ಜನರ ಫೆಬ್ರವರಿ ತಿಂಗಳಿನಲ್ಲಿ ಯಾವ ಫಲ ಇದೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೀಡ್ತೇವೆ. ಈ ವಿಡಿಯೋವನ್ನು ನೋಡೋಕ್ಕೂ ಮೊದಲೇ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೂ ಆತ್ಮಗಳ ಜೊತೆ ಲೀನವಾಗಿರುವ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಸ್ನೇಹಿತರೆ, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ತಿಂಗಳು ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ತರುತ್ತದೆ ಗೊತ್ತಾ? ಗ್ರಹಗಳ ಗೋಚಾರ ಭಾರಿ ಪ್ರಭಾವ ಇದೆ. ಸೂರ್ಯ ಮಕರದಿಂದ ಕುಂಭಕ್ಕೆ, ಗುರು ಮತ್ತು ಮಂಗಳ ಮಿಥುನದಲ್ಲಿ, ಶನಿ ಮತ್ತು ರಾಹು ಮೀನ ರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿ ಸಂಚರಿಸುತ್ತಿವೆ. ಇದರಿಂದ ಕೆಲವರಿಗೆ ರಾಜಯೋಗ, ಕೆಲವರಿಗೆ ಪರೀಕ್ಷೆಯ ಕಾಲ ಶುರುವಾಗುತ್ತಿದೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ರಾಶಿಗೆ ಯಾವ ಫಲ ಇದೆ ಅಂತ ನೋಡೋಣ. ಹನ್ನೆರಡು ರಾಶಿಯಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ನಿಮಗಾಗಿ ಉತ್ಸಾಹ, ನೀತಿಶಾಸ್ತ್ರ ಹಾಗೂ ವೃತ್ತಿ ಗಂಭೀರ ಪ್ರಯತ್ನಗಳ ಕಾಲ. ಕರಿಯರಲ್ಲಿನ ಚಲನೆ, ಹೊಸ ಹೊಣೆಗಾರಿಕೆಗಳು ಹಾಗೂ ಸ್ವಾಭಿಮಾನ ಹೆಚ್ಚಳದ ಸಮಯ. ಪ್ರವೇಶದ ಮೊದಲು ಯೋಜನೆ ಮಾಡಿದರೆ ಲಾಭ ಸಿಗುತ್ತದೆ. ಹಣಕಾಸಿನಲ್ಲಿ ಖರ್ಚಿನ ಮೇಲೆ ಗಮನ ನೀಡಿ. ಅನವಶ್ಯಕ ಹೂಡಿಕೆ ತಪ್ಪಿಸಲು ಶ್ರಮವಹಿಸಿ. ಪ್ರೇಮದಲ್ಲಿ ಒಬ್ಬನ ಒಬ್ಬಳ ಜೊತೆ ತಾಳ್ಮೆಯ ಸಂವಹನ ಮುಖ್ಯವಾಗಿರುತ್ತದೆ. ಹೊಸ ಸಂಬಂಧ ಬಾಂಧವ್ಯಗಳಿಗೆ ಅವಕಾಶ ಸಿಗುತ್ತದೆ. ಆರೋಗ್ಯಕ್ಕೆ ಸಮತೋಲನ ಶ್ರದ್ಧೆ ಇರುತ್ತದೆ. ಯೋಗ ನಿದ್ರೆ, ಸರಳ ಆಹಾರ, ಕುಟುಂಬದಲ್ಲಿ ಸಹಕಾರದಿಂದ ಗರಿಷ್ಠ ಒತ್ತಡ ಕಡಿಮೆಯಾಗುತ್ತದೆ. ಶಿಕ್ಷಣದಲ್ಲಿ ಗಮನಕ್ಕೆ ಸವಾಲು ಆಗಿರುತ್ತದೆ. ನಿಯಮಿತ ಪಠಣವು ಫಲದಾಯಕ. ವ್ಯಾಪಾರದ ದೃಷ್ಟಿಯಿಂದ ಹೊಸ ಸಂಪರ್ಕಗಳು ಸಹಾಯ ಮಾಡಬಹುದು. ಆರ್ಥಿಕ ನಿರ್ವಹಣೆ ಸೂಕ್ಷ್ಮವಾಗಿ ಮಾಡಿಕೊಳ್ಳಿ. ಹಾಗೂ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ವೃತ್ತಿ ಬೆಳವಣಿಗೆ ಮತ್ತು ಹಣಕಾಸು ಮೌಲ್ಯದ ಮೌಲ್ಯಮಾಪನವಾಗಿರುತ್ತದೆ.
ಪ್ರಗತಿಪರ ಧೋರಣೆ ಮತ್ತು ಮೇಲಧಿಕಾರಿಗಳೊಡನೆ ಸಾಧನೆಗಳು ಸಾಧ್ಯ ಇರುತ್ತದೆ. ಹಣದ ನಿರ್ವಹಣೆಗಳಲ್ಲಿ ಬದಲಾವಣೆ ಉಳಿಸಿ. ಖರ್ಚು ಲಾಭದಾಯಕವಾಗಿರುತ್ತದೆ. ಪ್ರೇಮದೊಳಗಿನ ಬದಲಾಗುವ ನಿರೀಕ್ಷೆಗಳು ಸಮಾಧಾನ ಸಾಧಿಸುವಲ್ಲಿ ಸಹಾಯ ಮಾಡುತ್ತದೆ. ಆರೋಗ್ಯಕ್ಕೆ ಶ್ರದ್ಧೆಯಿಂದ ವ್ಯಾಯಾಮ ಮತ್ತು ಮನಸ್ಥಿತಿ ಹೆಚ್ಚು ಮುಖ್ಯ. ಕುಟುಂಬದಲ್ಲಿ ಸಮಾನತೆ ಮತ್ತು ಬಾಂಧವ್ಯ ಗಾಢವಾಗಿರುತ್ತದೆ. ಹಾಗೂ ಶಿಕ್ಷಣದಲ್ಲಿ ನಿರಂತರ ಅಧ್ಯಯನದಿಂದ ಉನ್ನತ ಮಟ್ಟಕ್ಕೆ ಏರುವ ಸಾಧ್ಯತೆ ಇರುತ್ತದೆ. ವ್ಯಾಪಾರದಲ್ಲಿ ಹೂಡಿಕೆಗಳ ತಾಳ್ಮೆಯಿಂದ ನಿರ್ಧಾರ ಉತ್ತಮ ಅಗತ್ಯ. ಹಾಗೂ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಫೆಬ್ರವರಿಯಲ್ಲಿ ನಿಮ್ಮ ಮನಸ್ಸಿನ ಚಲನೆ ಹೆಚ್ಚಾಗಿರುತ್ತದೆ. ಆಂತರಿಕ ಸಂಕಲ್ಪ ಮತ್ತು ಸ್ಪಷ್ಟತೆ ಬೇಕಾಗುತ್ತದೆ. ಕರಿಯರ್ನಲ್ಲಿನ ಹೊಸ ಕರ್ತವ್ಯಗಳು ನಿಮಗೆ ಸವಾಲಾಗಿ ನೀಡಬಹುದು. ಆದರೆ ಹೊಸ ಸಂಪರ್ಕಗಳು ಸಹಾಯ ಮಾಡುತ್ತವೆ. ಹಣದ ವ್ಯವಹಾರದಲ್ಲಿ ನಿಯಂತ್ರಣ ಮುಖ್ಯ. ಗಮನಾರ್ಹ ಖರ್ಚಿನಿಂದ ದೂರವಿರಿ. ಪ್ರೇಮ ಸಂಬಂಧಗಳು ಗಟ್ಟಿಗೊಳ್ಳಬಹುದು. ಓಪನ್ ಸಂವಹನ ಮುಖ್ಯವಾಗಿರುತ್ತದೆ. ಆರೋಗ್ಯದಲ್ಲಿ ಸಮತೋಲನ ಇದ್ದರೆ ತುಂಬ ಒಳ್ಳೆಯದು. ಧ್ಯಾನ, ಶ್ವಾಸ ವ್ಯಾಯಾಮ ಸಹಾಯ ಮಾಡಬಹುದು. ಕುಟುಂಬ ಸಂಬಂಧಗಳು ಸ್ಪಷ್ಟ ಸಂವಹನದಿಂದ ಸಮಾಧಾನಕರವಾಗಿರುತ್ತದೆ. ಶಿಕ್ಷಣದಲ್ಲಿ ಗುಣಮಟ್ಟದ ಅಧ್ಯಯನದ ಮೇಲೆ ಕೇಂದ್ರೀಕೃತವಾಗಿ ನೀವು ಸ್ವಲ್ಪ ಗಮನ ಹರಿಸಬೇಕು. ವ್ಯಾಪಾರ ಉದ್ಯಮದಲ್ಲಿ ಸೃಜನಶೀಲ ಯೋಚನೆಗಳು ಪ್ರಯೋಜನಕಾರಿಯಾಗುತ್ತವೆ. ಹಾಗೂ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಫೆಬ್ರವರಿಯ ಆರಂಭದಲ್ಲಿ ಕೆಲಸ ಒತ್ತಡ ನೀಡಬಹುದು. ಆದರೆ ಶಿಸ್ತು ಸಮತೋಲನದಿಂದ ಸ್ಥಿರತೆ ಮತ್ತು ಶಾಂತಿ ಸಾಧಿಸಲು ಸಾಧ್ಯವಾಗುತ್ತದೆ. ಹಣಕಾಸಿನಲ್ಲಿ ಖರ್ಚಿನ ಮೇಲೆ ನಿಯಂತ್ರಣ ಮತ್ತು ದೀರ್ಘಕಾಲದ ಯೋಚನೆ ಅಗತ್ಯ. ಪ್ರೇಮ ಮತ್ತು ಸಂಬಂಧಗಳಲ್ಲಿ ಸಹಾನುಭೂತಿ ಮತ್ತು ಕಳಪೆ ಸಂವಹನ ಮುಖ್ಯ. ಆರೋಗ್ಯಕ್ಕೆ ವಿಶ್ರಾಂತಿ ಮತ್ತು ನಿರಂತರ ದಿನಚರ್ಯ ಮುಖ್ಯವಾಗಿರುತ್ತದೆ. ಕುಟುಂಬದಲ್ಲಿ ಧೈರ್ಯ ಮತ್ತು ಸಹಕಾರದಿಂದ ಒತ್ತಡ ಶಮನವಾಗುತ್ತದೆ. ಹಾಗೂ ಶಿಕ್ಷಣ ಅಭ್ಯಾಸದಲ್ಲಿ ಗುರಿ ಸ್ಥಿರವಾಗಿ ಇರಲಿ. ವ್ಯಾಪಾರದಲ್ಲಿ ನಿಯಮಿತ ಪರಿಸ್ಥಿತಿಯ ನಿರಂತರ್ಯದಿಂದ ಯಶಸ್ಸು ಸಿಗುತ್ತದೆ. ಹಾಗೂ ಸಿಂಹರಾಶಿ. ಸಿಂಹರಾಶಿಯವರಿಗೆ ಫೆಬ್ರವರಿಯಲ್ಲಿ ಸೃಜನಶೀಲತೆ ಮತ್ತು ಜೊತೆಗಾರಿಕೆಯಲ್ಲಿ ಸಮನ್ವಯ ಮುಖ್ಯವಾಗಿರುತ್ತದೆ. ವೃತ್ತಿಯಲ್ಲಿ ತಂಡದೊಂದಿಗೆ ಕೆಲಸ ಮತ್ತು ನಿರ್ಣಯಗಳ ಸಮತೋಲನ ಇರುತ್ತದೆ. ಹಣಕಾಸಿನಲ್ಲಿ ಬಜೆಟ್ ಮಾಡಿ, ಲಾಭದಾಯಕ ಯೋಜನೆ ಮಾಡಿ. ಪ್ರೇಮ ಸಂಬಂಧಗಳು ಸಂವಹನದಿಂದ ಗಟ್ಟಿಯಾಗಬಹುದು. ಆರೋಗ್ಯಕ್ಕೆ ಅಥವಾ ಗಮನ ನೀಡಬೇಕು. ತಾಳ್ಮೆಯೊಂದಿಗೆ ವ್ಯಾಯಾಮ ಇದ್ದರೆ ತುಂಬ ಒಳ್ಳೆಯದು. ಕುಟುಂಬದಲ್ಲಿ ಮಾನಸಿಕ ಬೆಂಬಲ ತುಂಬ ಮುಖ್ಯ. ಶಿಕ್ಷಣದಲ್ಲಿ ತಂಡದ ಅಧ್ಯಯನದಿಂದ ಉತ್ತಮ ಫಲ ಸಿಗುತ್ತದೆ.
ವ್ಯಾಪಾರ ಉದ್ಯಮದಲ್ಲಿ ಸಹಭಾಗಿತ್ವಗಳಿಂದ ಉದಯವಾಗಿರುತ್ತದೆ. ಹಾಗೂ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನೀವು ಫೆಬ್ರವರಿಯಲ್ಲಿ ವ್ಯವಹಾರ ಕೇಂದ್ರೀಕೃತ ಕೆಲಸ ಮತ್ತು ನಿಯಮಿತ ಅಭ್ಯಾಸ ಮೂಲಕ ಸಾಧನೆ ಪಡೆಯುವಿರಿ. ವೃತ್ತಿಯಲ್ಲಿ ಹೊಸ ಹೊಣೆಗಾರಿಕೆಗಳು ಹೆಚ್ಚು, ಹೆಚ್ಚಿನ ಕೆಲಸದ ಒತ್ತಡ ಇದ್ದರೂ ನಿಯಂತ್ರಣದೊಂದಿಗೆ ಯಶಸ್ಸು ಸಿಗುತ್ತದೆ. ಹಣಕಾಸಿನಲ್ಲಿ ಸ್ಥಿರತೆ ಮಹತ್ವ ಇರುತ್ತದೆ. ನವೀಕೃತ ಯೋಜನೆ, ಪ್ರೇಮ ಸಂಬಂಧಗಳಲ್ಲಿ ಸಮತೋಲನ, ಸಂವಹನ ಮುಖ್ಯ. ಆರೋಗ್ಯಕ್ಕೆ ಸರಳ ದಿನಚರ್ಯ, ಯೋಗ, ಪ್ರಾಣಾಯಾಮ ಒಳ್ಳೆಯದು. ಕುಟುಂಬದಲ್ಲಿ ಸಹಕಾರ, ಕಾರ್ಯದರ್ಶಿ ಶಿಕ್ಷಣ ಅಭ್ಯಾಸದಲ್ಲಿ ಗಾಂಭೀರ್ಯ ಪರಿಶೀಲನೆ ಹೆಚ್ಚಾಗಿ ನೋಡಬೇಕು. ಸ್ಪಷ್ಟ ಗುರಿ ಇರಬೇಕು. ವ್ಯಾಪಾರದಲ್ಲಿ, ಉದ್ಯಮದಲ್ಲಿ ಪ್ರಾಮಾಣಿಕತೆ ಮತ್ತು ಸಮಯ ನಿರ್ವಹಣೆ ಮಹತ್ವವಾಗಿ ನೀಡಬೇಕು. ಹಾಗೂ ತುಲಾರಾಶಿ. ತುಲಾರಾಶಿಯವರಿಗೆ ಫೆಬ್ರವರಿಯಲ್ಲಿ ಕುತೂಹಲಕಾರಿ ಮತ್ತು ತೂಕ ಹರಿವು, ಸಮತೋಲನ ಮತ್ತು ಸಹಾಯದೊಂದಿಗೆ ಬೆಳವಣಿಗೆ ಕಾಣಬಹುದು. ವೃತ್ತಿಯಲ್ಲಿನ ಸಹಭಾಗಿತ್ವಗಳು ಬಹಳ ಸಹಕಾರಕದಿಂದ ಹಣದ ನಿರ್ವಹಣೆಯಲ್ಲಿ ನಿಯಂತ್ರಣ ಮುಖ್ಯವಾಗಿ ಇರುತ್ತದೆ. ಪ್ರೇಮ ಜೀವನದಲ್ಲಿ ಸಂವಹನ ಮತ್ತು ಬಣ್ಣದ ಸಮಯ ಇರುತ್ತದೆ. ಆರೋಗ್ಯಕ್ಕೆ ಸಮತೋಲನ, ವಿಶ್ರಾಂತಿ ಅಗತ್ಯ. ಕುಟುಂಬದೊಡನೆ ಸಮಾಧಾನವಾಗಿ ಇದ್ದರೆ ಒಳ್ಳೆಯದು. ಶಿಕ್ಷಣಕ್ಕೆ ಸಹ ಶಿಕ್ಷಕರೊಡನೆ ಉತ್ತಮ ಸಂವಾದ ನಡೆಯುತ್ತದೆ. ಹಾಗೂ ವ್ಯಾಪಾರ ಉದ್ಯಮದಲ್ಲಿ ಸಂಯೋಜನೆ ಮತ್ತು ಸಹಯೋಗವು ಸಫಲವಾಗಿರುತ್ತದೆ. ಹಾಗೂ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಆಂತರಿಕ ಶಕ್ತಿಯ ಕಠಿಣ ಪರಿಶ್ರಮವೂ ಅಗತ್ಯ. ವೃತ್ತಿಯಲ್ಲಿ ಹೊಸ ಅವಕಾಶಗಳು, ಆದರೆ ತಾಳ್ಮೆ ಮತ್ತು ಯೋಜನೆಯಿಂದ ಯಶಸ್ಸು ಸಿಗುತ್ತದೆ. ಹಣಕಾಸಿನಲ್ಲಿ ಬಜೆಟ್ ಉಳಿಸಿಕೊಳ್ಳಲು ಗಮನಹರಿಸಿ. ಪ್ರೇಮ ಮತ್ತು ಸಂಬಂಧಗಳಿಗೆ ನಿಸ್ವಾರ್ಥ ಸಮರ್ಪಣೆ ಇರಬೇಕು. ಆರೋಗ್ಯಕ್ಕೆ ಸಮತೋಲನ, ತೀವ್ರ ಹಠವು, ಆದಾಗ್ಯೂ ವಿಶ್ರಾಂತಿ ಮುಖ್ಯ. ಕುಟುಂಬದಲ್ಲಿ ವಿವೇಕ ಮತ್ತು ನಿರ್ಧಾರಗಳು ಒಳ್ಳೆಯದು. ಶಿಕ್ಷಣದಲ್ಲಿ ಗಂಭೀರ ಪರಿಶ್ರಮ ಇರಬೇಕು. ವ್ಯಾಪಾರ ಉದ್ಯಮದಲ್ಲಿ ದೀರ್ಘಕಾಲದ ಯೋಜನೆ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಹಾಗೂ ಧನಸ್ಸು ರಾಶಿ. ಧನಸ್ಸು ರಾಶಿಗೆ ಫೆಬ್ರವರಿಯಲ್ಲಿ ಕುಟುಂಬ ಬೆಂಬಲ, ಸ್ಥಿರ ಹಣಕಾಸು ಮತ್ತು ವೃತ್ತಿ ಬೆಳವಣಿಗೆ ಮುಖ್ಯ. ರಾತ್ರಿ ಸಮಯದ ವಿಶ್ರಾಂತಿ, ಸ್ವತಂತ್ರ ಯೋಜನೆಗಳು ಬೆಳವಣಿಗೆ ಸಹಕಾರಿಯಾಗಿರುತ್ತದೆ. ಪ್ರೇಮ ಸಂಬಂಧಗಳು ಸಹಕಾರ ಮತ್ತು ಧೈರ್ಯ. ಆರೋಗ್ಯಕ್ಕೆ ನಿದ್ರೆ ಮತ್ತು ಸರಳ ವ್ಯಾಯಾಮ ಒಳ್ಳೆಯದು. ಕುಟುಂಬದಲ್ಲಿ ಬಾಂಧವ್ಯ ಗಟ್ಟಿಗೊಳ್ಳುತ್ತದೆ. ಶಿಕ್ಷಣ ಅಭ್ಯಾಸದಲ್ಲಿ ಗುಣಮಟ್ಟದ ಪ್ರಯತ್ನ ಫಲವಾಗುತ್ತದೆ. ವ್ಯಾಪಾರ ಉದ್ಯಮದಲ್ಲಿ ಹೊಸ ಸಂಪರ್ಕ ಮತ್ತು ಪ್ರಯಾಣ ಇರುತ್ತದೆ. ಹಾಗೂ ಮಕರ ರಾಶಿ. ಮಕರ ರಾಶಿಯವರ ಫೆಬ್ರವರಿಯಲ್ಲಿ ನಿಮಗಾಗಿ ಶ್ರಮ ಮತ್ತು ಗುರುತಿರುವ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ. ವೃತ್ತಿಯಲ್ಲಿ ಶಕ್ತಿಯ ಪ್ರಯತ್ನಕ್ಕೆ ಬಹುಮಾನ ಸಿಗುತ್ತದೆ. ಹಣಕಾಸಿನಲ್ಲಿ ಬಜೆಟ್ ಮತ್ತು ಹೂಡಿಕೆ ಸೂಕ್ತವಾಗಿ ಇರಬೇಕು. ಪ್ರೇಮ ಸಂಬಂಧಗಳು ಸ್ಥಿರತೆ ಇರುತ್ತದೆ. ಆರೋಗ್ಯಕ್ಕೆ ಸದಾ ಸಮತೋಲನ ಇರಬೇಕು. ಕುಟುಂಬದಲ್ಲಿ ಗೌರವ ಮತ್ತು ಸಹಕಾರ ಸಿಗುತ್ತದೆ.
ಶಿಕ್ಷಣ ಅಭ್ಯಾಸದಲ್ಲಿ ಮಾರ್ಗದರ್ಶನದ, ವ್ಯಾಪಾರ ಉದ್ಯಮದಲ್ಲಿ ಬಲಿಷ್ಠ ಯೋಜನೆ ಇರುತ್ತದೆ. ಹಾಗೂ ಕುಂಭರಾಶಿ. ಕುಂಭರಾಶಿಯವರಿಗೆ ನಿಮಗಾಗಿ ಫೆಬ್ರವರಿಯಲ್ಲಿ ಹೊಸ ಜವಾಬ್ದಾರಿಗಳು ಮತ್ತು ಅವಕಾಶಗಳು ಮೂಡದೆ ಲಕ್ಷಣ ಇರುತ್ತದೆ. ಶ್ರಮ ಮತ್ತು ಸಹಿಷ್ಣುತೆ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಸಿಗುತ್ತದೆ. ಹಣ ಪ್ರಣಾಳಿಕೆಯೊಂದಿಗೆ ಲಾಭ ಸಿಗುತ್ತದೆ. ಪ್ರೇಮ ಸಂಬಂಧಗಳು ಪರಸ್ಪರ ಗೌರವ, ಆರೋಗ್ಯಕ್ಕೆ ಮನಃಶಾಂತಿ ಸಿಗುತ್ತದೆ. ಕುಟುಂಬದೊಡನೆ ಶ್ರದ್ಧೆಯ ಸಂವಾದ ಒಳ್ಳೆಯದು. ಶಿಕ್ಷಣ ಅಭ್ಯಾಸದಲ್ಲಿ ಯೋಜಿತ ಅಭ್ಯಾಸ ಮಾಡಿ. ವ್ಯಾಪಾರ ಉದ್ಯಮದಲ್ಲಿ ಜವಾಬ್ದಾರಿಯುತ ನಿರ್ಧಾರಗಳು ತೆಗೆದುಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಹಾಗೂ ಮೀನರಾಶಿ. ಮೀನರಾಶಿಯವರಿಗೆ ಫೆಬ್ರವರಿಯಲ್ಲಿ ಒಂದು ಸಮತೋಲನ ಮತ್ತು ದೀರ್ಘಕಾಲದ ಗುರಿ ಮುಖ್ಯ. ವೃತ್ತಿಯಲ್ಲಿ ಸ್ಥಿರ ಗುರುತಿರುವ ಪ್ರಯತ್ನ ಮಾಡಿ. ಹಣಕಾಸಿನಲ್ಲಿ ಜಾಗರೂಕತೆ ಇರಬೇಕು. ಪ್ರೇಮ ಸಂಬಂಧಗಳಲ್ಲಿ ಸಹಾನುಭೂತಿ ಹೆಚ್ಚು ಇರಬೇಕು. ಆರೋಗ್ಯಕ್ಕೆ ಸರಳ ದಿನಚರ್ಯ ಕಾರ್ಯಕ್ರಮ ಮಾಡಬೇಕು. ಕುಟುಂಬದಲ್ಲಿ ಸಹಕಾರ ಸಿಗುತ್ತದೆ. ಶಿಕ್ಷಣ ಅಭ್ಯಾಸದಲ್ಲಿ ತಾಳ್ಮೆ ಇದ್ದರೆ ಒಳ್ಳೆಯದು. ವ್ಯಾಪಾರ ಉದ್ಯಮದಲ್ಲಿ ವೈಚಾರಿಕ ಯೋಜನೆ ಇರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.